ಮನೆ ಅಂಗಳದಲ್ಲಿ ಇಟ್ಟಂಥ ಬಾಳೆಹಣ್ಣಿನ ಕೊನೆಗೆ ಹಗಲೆಲ್ಲ ಬಂದು ಒಂದು ಜುಟ್ಟದ ಹಕ್ಕಿ ತಿಂತಾ ಇತ್ತು. ಆ ಬಾಳೆಹಣ್ಣಿನ ಆಸೆಗಾಗಿ ಸಂಜೆ ಕೂಡ ಬಂದು ಅದನ್ನು ತಿಂದು ಹೋಗ್ತಾ ಇತ್ತು. ಆದರೆ ಕತ್ತಲಾದ ಮೇಲೆ ಅದಕ್ಕೆ ಹೋಗಲಿಕ್ಕೆ ಗೊತ್ತಾಗಲಿಲ್ಲ ಅಂತ ಕಾಣ್ತದೆ. ಅದು ನಮ್ಮ ಅಂಗಳದಲ್ಲೇ ಸುತ್ತಾಡ್ತಾ ಇತ್ತು. ಆಗ ನಮ್ಮ ಮನೆಯ ಬೆಕ್ಕು ಹಾಗೆ ಬೇರೆ ಬೆಕ್ಕುಗಳು ಕೂಡ ಅದನ್ನು ಹಿಡಿಲಿಕ್ಕೆ ತುಂಬ ಪ್ರಯತ್ನವನ್ನು ಮಾಡ್ತಾಯಿದ್ವು. ಅದನ್ನು ನೋಡಿದಂಥ ಸತೀಶ್ ದೇವರು ಆ ಹಕ್ಕಿಯನ್ನು ಕೈಯಲ್ಲಿ ಹಿಡಿದು ಈ ಪಂಜರದೊಳಗೆ ಹಾಕಿ ಈ ಚೀಲದೊಳಗೆ ತುಂಬಿ ಮೇಲೆ ಒಂದು ಹುಕ್ಕಿಗೆ ನೇತಾಕಿ ಇಟ್ಟಿದ್ದರು. ಬೆಳಿಗ್ಗೆ ಅದನ್ನು ಅದರ ಕೆಲಸಕ್ಕೆ ಬಿಟ್ಟಿದ ಪರಿಯನ್ನು ನೀವು ಈ ವಿಡಿಯೋದಲ್ಲಿ ನೋಡಬಹುದು.
ಬಾಳೆಹಣ್ಣು ತಿನ್ಲಿಕ್ಕೆ ಬಂದು ಪಂಜರದಲ್ಲಿ ಸಿಗಾಕೊಂಡು ರಾತ್ರಿಯಿಡೀ ಪಂಜರದೊಳಗೆ ಕೂತಿತ್ತು. ಬೆಕ್ಕಿನ ಬಾಯಿಗೆ ಹೋಗೋದು ತಪ್ಪಿಸಿ ಬೆಳಗ್ಗೆ ಎದ್ದು ಹೋಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು.
ಏನು?